ಅಗ್ರಶ್ರೇಣಿಯಲ್ಲಿ ಉತ್ತೀರ್ಣರಾದ ವಿದ್ಯಾರ್ಥಿಗಳಿಗೆ ಔರಾದ್‌ನಲ್ಲಿ ಅದ್ಧೂರಿ ಸನ್ಮಾನ. ವಿದ್ಯೆಯ ಜೊತೆಗೆ ಸಂಸ್ಕಾರ ಕಲಿಯಿರಿ: ಪ್ರಭು ಚವ್ಹಾಣ. ಅಗ್ರಶ್ರೇಣಿಯಲ್ಲಿ ಉತ್ತೀರ್ಣರಾದ ಔರಾದ ಮತ್ತು ಕಮಲನಗರ ತಾಲೂಕಿನ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ವಿದ್ಯಾರ್ಥಿಗಳು, ಅವರ ಪೋಷಕರು ಮತ್ತು ಶಾಲೆಯ ಮುಖ್ಯ ಗುರುಗಳಿಗೆ ಮಾಜಿ ಸಚಿವರು ಹಾಗೂ ಔರಾದ ಶಾಸಕರಾದ ಪ್ರಭು ಬಿ ಚವ್ಹಾಣ ಅವರು ಜುಲೈ ನಾಲ್ಕರಂದು ಔರಾದ್‌ನಲ್ಲಿ ಅದ್ದೂರಿಯಾಗಿ ಸನ್ಮಾನಿಸಿದರು. ಶಾಸಕರ ಜನ್ಮದಿನದ ನಿಮಿತ್ತ ಪ್ರಭು ಎಂಟರ್ಪ್ರೈಸಸ್ ವತಿಯಿಂದ ಪಟ್ಟಣದ ಸಾಯಿ ಕಲ್ಯಾಣ ಮಂಟಪದಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ಟಾಪರ್ಗಳಿಗೆ ನಗದು ಬಹುಮಾನ, ಉಡುಗೊರೆಯ ಜೊತೆಗೆ ಹೂ ಹಾರಗಳೊಂದಿಗೆ ಗೌರವಿಸಿದರು. ಈ ವೇಳೆ ಮಾತನಾಡಿದ ಶಾಸಕರು, ಮಕ್ಕಳು ವಿದ್ಯೆಯ ಜೊತೆಗೆ ಉತ್ತಮ ಸಂಸ್ಕಾರಗಳನ್ನು ಬೆಳೆಸಿಕೊಳ್ಳಬೇಕು. ತಂದೆ ತಾಯಿ, ಗುರು ಹಿರಿಯರನ್ನು ಗೌರವಿಸಬೇಕು. ದೇಶಭಕ್ತಿ ಭಾವನೆ ಬೆಳೆಯಬೇಕು. ಆಟಪಾಠ, ಕಲೆ ಮತ್ತು ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸಬೇಕು ಎಂದು ಹೇಳಿದರು. ರಾಜ್ಯದ ಗಡಿಯಲ್ಲಿರುವ ಔರಾದ ತಾಲೂಕಿನ ಸಮಗ್ರ ಅಭಿವೃದ್ಧಿಗೆ ನಿರಂತರ ಪ್ರಯತ್ನಿಸುತ್ತಿದ್ದು, ವಿದ್ಯಾರ್ಥಿಗಳ ಮನೋಬಲ ವೃದ್ಧಿಸಿ ಸರಿಯಾಗಿ ಅಭ್ಯಾಸ ಮಾಡುವಂತೆ ಪ್ರೇರೇಪಿಸಲು, ಫಲಿತಾಂಶ ಸುಧಾರಿಸಲು ಪ್ರತಿ ವರ್ಷ ವಿದ್ಯಾರ್ಥಿಗಳಿಗೆ ಸನ್ಮಾನಿಸುತ್ತಾ ಬರುತ್ತಿದ್ದೇನೆ. ಇದನ್ನು ಕೊನೆವರೆಗೂ ಮುಂದುವರಿಸುತ್ತೇನೆ ಎಂದು ತಿಳಿಸಿದರು. ಗ್ರಾಮ ಸಂಚಾರ ನಡೆಸಿ ಎಲ್ಲ ಕಡೆಗಳಲ್ಲಿ ಸರ್ಕಾರಿ ಶಾಲೆ ಕಾಲೇಜುಗಳಿಗೆ ಭೇಟಿ ನೀಡಿ ವ್ಯವಸ್ಥೆಯನ್ನು ಪರಿಶೀಲನೆ ನಡೆಸುತ್ತಿದ್ದೇನೆ. ಅಧಿಕಾರಿಗಳು ಮತ್ತು ಶಿಕ್ಷಕರ ಜೊತೆಗೆ ಪದೇ ಪದೇ ಸಭೆಗಳನ್ನು ನಡೆಸಿ ಶಿಕ್ಷಣದ ಅಭಿವೃದ್ಧಿಗೆ ಯೋಜನಾಬದ್ಧವಾಗಿ ಕೆಲಸ ಮಾಡು ಇದೆಲ್ಲದರ ಪ್ರತಿಫಲ ಕಾಣಿಸುತ್ತಿದೆ. ಹಿಂದೆ ಕೇವಲ ಶೇಕಡ ನಲವತ್ತೈದರಷ್ಟಿದ್ದ ಫಲಿತಾಂಶ ಸಾಕಷ್ಟು ಸುಧಾರಿಸಿದೆ ಎಂದು ತಿಳಿಸಿದರು. ಪೋಷಕರು ಬಹಳಷ್ಟು ಕಷ್ಟಪಟ್ಟು ತಮ್ಮ ಮಕ್ಕಳಿಗೆ ಶಾಲೆ ಕಾಲೇಜುಗಳಿಗೆ ಕಳಿಸುತ್ತಾರೆ. ಪ್ರತಿಯೊಬ್ಬರಿಗೂ ಗುಣಮಟ್ಟದ ಶಿಕ್ಷಣ ಸಿಗಬೇಕು. ವಿದ್ಯಾರ್ಥಿಗಳು ದೊಡ್ಡ ಗುರಿಯನ್ನಿಟ್ಟುಕೊಂಡು ಪರಿಶ್ರಮದಿಂದ ಅಭ್ಯಾಸ ಮಾಡಬೇಕು. ವೈದ್ಯ, ಇಂಜಿನಿಯರ್, ಐಎಎಸ್, ಐಪಿಎಸ್ನಂತಹ ಹುದ್ದೆಗಳನ್ನು ಗಿಟ್ಟಿಸಿಕೊಂಡು ಔರಾದ್ನ ಹಿರಿಮೆಯನ್ನು ಹೆಚ್ಚಿಸಬೇಕು ಎಂದರು. ಭಾಲ್ಕಿ ಹಿರೇಮಠ ಸಂಸ್ಥಾನದ ಪೂಜ್ಯ ಡಾಕ್ಟರ್ ಬಸವಲಿಂಗ ಪಟ್ಟದೇವರು ಮಾತನಾಡಿ, ಔರಾದ ಕ್ಷೇತ್ರದ ಸಮಗ್ರ ಅಭಿವೃದ್ಧಿಗೆ, ವಿಶೇಷವಾಗಿ ಶಿಕ್ಷಣ ಕ್ಷೇತ್ರಕ್ಕಾಗಿ ಶಾಸಕರಾದ ಪ್ರಭು ಚವ್ಹಾಣ ಮಾಡುತ್ತಿರುವ ಸೇವೆ ಮಾದರಿಯಾಗಿದೆ ಎಂದು ಶ್ಲಾಘಿಸಿದರು. ರಾಜಕೀಯದಲ್ಲಿದ್ದರೂ ಯಾವುದೇ ದುಶ್ಚಟಗಳಿಲ್ಲದೆ ರೂಢಿಸಿಕೊಂಡಿರುವ ಸರಳ ಜೀವನ ಶೈಲಿ ಧಾರ್ಮಿಕ ಗುರುಗಳನ್ನು ಹೋಲುತ್ತದೆ ಎಂದರು. ವಿಧಾನ ಪರಿಷತ್ ಸದಸ್ಯರಾದ ಶಶೀಲ ಜಿ ನಮೋಶಿ ಅವರು ಮಾತನಾಡಿ, ಔರಾದ ತಾಲೂಕಿನ ಸಮಗ್ರ ಅಭಿವೃದ್ಧಿಗೆ ಶಾಸಕರಾದ ಪ್ರಭು ಬಿ ಚೌಹಾಣ್ ಅವರು ನಿರಂತರ ಶ್ರಮಿಸುತ್ತಿದ್ದಾರೆ. ಅಭಿವೃದ್ಧಿಯ ಕುರಿತಂತೆ ಅವರ ಚಿಂತನೆಗಳು ಉದಾತ್ತವಾಗಿದೆ ಎಂದು ಹೇಳಿದರು. ಕನ್ನಡ ಸಾಹಿತ್ಯ ಪರಿಷತ್ತಿನ ತಾಲೂಕು ಅಧ್ಯಕ್ಷರಾದ ಬಾಲಾಜಿ ಅಮರವಾಡಿ ಪ್ರಾಸ್ತಾವಿಕವಾಗಿ ಮಾತನಾಡಿ, ಅತ್ಯಂತ ಹಿಂದುಳಿದ ಪ್ರದೇಶವಾಗಿರುವ ಔರಾದ್‌ನಲ್ಲಿ ಶಾಸಕರಾದ ಪ್ರಭು ಚೌಹಾಣ್ ಅವರು ಶೈಕ್ಷಣಿಕ ಕ್ರಾಂತಿ ಮಾಡಿದ್ದಾರೆ. ಶಿಕ್ಷಣ ಕ್ಷೇತ್ರ, ವಿದ್ಯಾರ್ಥಿಗಳು ಮತ್ತು ಶಿಕ್ಷಕರ ಮೇಲೆ ಇಟ್ಟಿರುವ ಅವರ ಪ್ರೀತಿ ಅನನ್ಯ ಎಂದರು.
ನಗದು ಬಹುಮಾನ. ಪಿಯುಸಿಯಲ್ಲಿ ತಾಲೂಕಿಗೆ ಪ್ರಥಮ ಸ್ಥಾನ ಪಡೆದ ಸುಧಾರಾಣಿ ಶರಣಪ್ಪ ಇಪ್ಪತ್ತೊಂದು ಸಾವಿರ, ಕೀರ್ತನಾ ಅನಿಲಕುಮಾರ ಹನ್ನೊಂದು ಸಾವಿರ ಹಾಗೂ ಆರತಿ ಶಿವರಾಜ ಅವರಿಗೆ ಏಳು ಸಾವಿರ. ಎಸ್ಎಸ್ಎಲ್ಸಿಯಲ್ಲಿ ತಾಲೂಕಿಗೆ ಪ್ರಥಮ ಸ್ಥಾನ ಪಡೆದ ಆದರ್ಶ ಹಾಗೂ ಸಿಂಚನ ನಮೋಶಿಗೆ ಇಪ್ಪತ್ತೊಂದು ಸಾವಿರ, ಎರಡನೇ ಸ್ಥಾನ ಪಡೆದ ಪ್ರವೀಣ್ಗೆ ಹನ್ನೊಂದು ಸಾವಿರ ಹಾಗೂ ತೃತೀಯ ಸ್ಥಾನ ಪಡೆದ ನಿವೇದಿತಾ ಹಾಗೂ ಆದಿತ್ಯಗೆ ಏಳು ಸಾವಿರ ನಗದು ಬಹುಮಾನ ಉಡುಗೊರೆಯೊಂದಿಗೆ ಗೌರವಿಸಲಾಯಿತು. ಜೊತೆಗೆ ಎಸ್ಎಸ್ಎಲ್ಸಿ, ಪಿಯುಸಿಯಲ್ಲಿ ಶೇಕಡ ಎಂಬತ್ತಕ್ಕಿಂತ ಹೆಚ್ಚು ಅಂಕಗಳಿಂದ ಉತ್ತೀರ್ಣರಾದ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ತಮಲೂರು ಮಠದ ಪೂಜ್ಯ ಶಿವಾನಂದ ಶಿವಾಚಾರ್ಯರು, ಔರಾದ ತಹಶೀಲ್ದಾರರಾದ ಮಹೇಶ ಪಾಟೀಲ, ಕಮಲಾನಗರ ತಹಶೀಲ್ದಾರರಾದ ಅಮಿತ ಕುಲಕರ್ಣಿ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ಪ್ರಕಾಶ ಸೂರ್ಯವಂಶಿ, ಕ್ಷೇತ್ರ ಶಿಕ್ಷಣಾಧಿಕಾರಿ ಪ್ರಕಾಶ ರಾಠೋಡ್, ತಾಲೂಕು ಪಂಚಾಯಿತಿ ಸಹಾಯಕ ನಿರ್ದೇಶಕ ಶಿವಕುಮಾರ ಘಾಟ್ಯೆ, ಮುಖಂಡರಾದ ದೋಂಡಿಬಾ ನರೋಟೆ, ಶಿವಾಜಿರಾವ ಪಾಟೀಲ ಮುಂಗನಾಳ, ಪ್ರತೀಕ ಚೌಹಾಣ, ಕಿರಣ ಪಾಟೀಲ, ಸಚಿನ್ ರಾಠೋಡ್, ಶಿವರಾಜ ಅಲ್ಮೇಜೆ, ಪ್ರವೀಣ ಕಾರಬಾರಿ, ರಾಮ ನರೋಟೆ, ಗುರುನಾಥ ರಾಜಗಿರ, ಕೆರಬಾ ಪವರ್, ಯಾದವರಾವ ಸಾಗರ, ಸಂದೀಪ ಪಾಟೀಲ, ಬಸವರಾಜ ಹಳೆ, ಸರ್ಕಾರಿ ನೌಕರರ ಸಂಘದ ತಾಲೂಕು ಅಧ್ಯಕ್ಷ ಪಂಡರಿ ಆಡೆ, ಪ್ರೌಢ ಶಿಕ್ಷಕರ ಸಂಘದ ವಿಶ್ವನಾಥ ಬೋರಾಳೆ, ಪ್ರಾಥಮಿಕ ಶಿಕ್ಷಕರ ಸಂಘದ ಸಂಜು ಮೇತ್ರಿ, ಬಸವರಾಜ ಪಾಟೀಲ ಸೇರಿದಂತೆ ಇತರರಿದ್ದರು. ಮಲ್ಲಿಕಾರ್ಜುನ ಕಂಠಸಾಲೆ, ರೋಹಿದಾಸ ಮಾತ್ರೆ ನಿರೂಪಿಸಿದ್ರು. ಓಂಪ್ರಕಾಶ ದಂಡೆ ಸ್ವಾಗತಿಸಿದ್ರು. ವರದಿ ಸಂಜಯ ರಾಥೋಡ್.
ನಮ್ಮ ಕರ್ನಾಟಕ ಇತಿಹಾಸದಲ್ಲಿ ಈ ಬಾಳು ತಾಲೂಕನ್ನು ಔರಾದ ಅದಕ್ಕಾಗಿ ಸರ್ವಾಂಗೀಣ ವಿಕಾಸ ಆಗಬೇಕು, ಎಲ್ಲರಿಗೆ ಸವಲತ್ತು ಸಿಗಬೇಕು, ಬಡವರಿಗೆ ನ್ಯಾಯ ಸಿಗಬೇಕು, ಬಡವರ ವಿದ್ಯಾರ್ಥಿ ಸರಿಯಾಗಿ ಓದಬೇಕು, ಬಡವರ ವಿದ್ಯಾರ್ಥಿಗೆ ಅವರು ಮನೋಬಲ ಹೆಚ್ಚಿಗೆ ಮಾಡಬೇಕು. ಈ ಕಾರಣಕ್ಕೆ ನಮ್ಮ ಕಂಪನಿ ಕಡೆಯಿಂದ ಎಸ್ ಎಲ್ ಸಿ ಮತ್ತು ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಅವರ ಸನ್ಮಾನ, ತಾಯಿ ತಂದೆಗೆ ಸನ್ಮಾನ ಮಾಡಬೇಕು. ಯಾಕಂದ್ರೆ ಎರಡ್ ಸಾವಿರದ ಏಳರಲ್ಲಿ ಫಸ್ಟ್ ಟೈಮ್ ಎಂ ಎಲ್ ಎ ಆದ್ಮೇಲೆ ನಾನು ರಿಸಲ್ಟ್ ನೋಡಿದ್ರೆ ರಿಸಲ್ಟ್ ಬಹಳ ಕಡಿಮೆ ಇತ್ತು, ಬಹಳ. ಹಾಗಾಗಿ ನಾವು ಎರಡ್ ಸಾವಿರದ ಏಳರಿಂದ ಪ್ಲಾನ್ ಮಾಡಿ ಪ್ರತಿ ಸ್ಕೂಲ್ಗೆ ವಿಸಿಟು, ಆ ಏನೇನು ಕುಂದುಕೊರತೆ ಇದೆ, ಯಾವ ತರ ಸರ್ಕಾರಿ ಸ್ಕೂಲ್ಗೆ ಪ್ರಗತಿ ಆಗ್ಬೇಕು, ಬಹಳ ಎರಡ್ ಸಾವಿರದ ಒಂಬತ್ತರಲ್ಲಿ ಹತ್ತರಲ್ಲಿ ಹಳು ಹಳು S L C P U C result.
ಹೆಚ್ಚಿಗಾಗಿ ಪೂರ್ತಿ ಅವರ ಅವರ ವಿಧಾನಸಭಾ ಕ್ಷೇತ್ರ ಸಮಾನಾಗಲಿ ಫಸ್ಟು ಥರ್ಟಿ ಟೂ ಇತ್ತು. ಆಮೇಲೆ ಎರಡ್ ಸಾವಿರದ ಎಂಟರಲ್ಲಿ ಥರ್ಟಿ ಏಟು, ಒಂಬತ್ತ ಫೋರ್ಟಿ ಫೈವ್, ಹತ್ತ ಐವತ್ತು, ಆಮೇಲೆ ಹನ್ನೊಂದು ಐವತ್ತೈದು, ಹಿಂಗೆ ಮಾಡಿ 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 ಟೋಟಲ್ ಔರಾದ ಟೋಟಲ್ ರಿಸಲ್ಟ್ ಇತ್ತು. ಪಿ ಯು ಸಿ ಮತ್ತು S L C eighty seven eighty seven ತನಕ ಹೋಗಿ ರೀಚ್ ಆಗಿ ಏಯ್ಟಿ ಸೆವೆನ್ ತನಕ. ಯಾಕಂದ್ರೆ ನಮ್ದು ಉದ್ದೇಶ ಅಷ್ಟೇ, ನಮ್ಮ ಮಕ್ಕಳಿಗೆ ಸರಿಯಾಗಿ ಅವರು ಎಜುಕೇಶನ್ ತಗೋಬೇಕು, ಎಜುಕೇಶನ್ ನಲ್ಲಿ ಅವರು ರುಚಿ ಆಗ್ಬೇಕು. ಪಾಲಕರು ಪೋಷಕರು ಬಹಳ ಅವರಿಗೆ ಶ್ರಮ ಪಟ್ಟು ಎಲ್ಲ ಖರ್ಚು ಮಾಡಿ ಬಹಳ ಪಾಲಕರಿಗೆ ಬಹಳ ಕಠಿಣ ಪರಿಸ್ಥಿತಿ. ನಮ್ಮ ಮಕ್ಕಳು ಸರಿಯಾಗಿ ಓದಬೇಕು, ನಮ್ಮ ಮಕ್ಕಳಿಗೆ ಸರಿಯಾಗಿ ವಿಕಾಸ ಅಭಿವೃದ್ಧಿ ಆಗ್ಬೇಕು. ಅದಕ್ಕಾಗಿ ನಮ್ಮ ಮಕ್ಕಳಿಗೆ ಬಹಳ ಅದ್ದೂರಿ ನಮ್ಮ ತಾಯಿ ತಂದೆ ಅವರು ಹೆಲ್ಪ್ ಮಾಡ್ತಾರೆ. ನಮ್ಮ ಮಕ್ಕಳಿಗೆ ವಿನಂತಿ ಅಷ್ಟೇ ಇದೆ. ನಾನು ಸನ್ಮಾನ ಒಂದ್ ಗಂಟೆ ಆಗಿದೆ, ಸನ್ಮಾನ ಮಾಡುವಲ್ಲಿ ಸಂಸ್ಕಾರ, ಸಂಸ್ಕಾರದಿಂದ ತಾವು ಪೂರ್ಣ ಸಂಪೂರ್ಣ ತಮ್ಮ ಬಾಡಿ ಸಂಸ್ಕಾರ ಬಹಳ ದೊಡ್ಡ ಶಕ್ತಿ ಇದೆ, ಹಿರಿತಾಯಿ ಬಹಳ ದೊಡ್ಡ ಶಕ್ತಿ ಇದೆ. ತಾವು ಯಾರಿಗೆ ಸರಿಯಾಗಿ ಮಾತಾಡಿದ್ರೆ, ಸ್ವಲ್ಪ ಸಂಸ್ಕೃತಿ ಮಾತಾಡಿದ್ರೆ ಅವ್ರು ಕೇಳ್ತಾರೆ, ಯಾರ ಮಗಪ್ಪ, ಯಾರ ಮಗ, ಯಾವ ಊರು ಕೇಳ್ತಾರೆ. ತಾವು ಸರಿಯಾಗಿ ಮಾತಾಡಿದ್ರೆ ये कौन है जी, ये देख रहा नहीं इधर, क्या घमंड है इसको, ये ಹೇಳ್ತಾರೆ. उसके लिए संस्कार बहुत बड़ी संपत्ति है। संस्कार ज्ञान का मंदिर है। हमारा घर हो, हमारा स्कूल हो, हमारा विद्या मंदिर हो, सभी को हम एक आदर, हमारा देश को, हमारे सैनिक को, हमारे जवान को, हमारे किसान को, आपको, आप आने वाले हमारी प्रजा है। आज का विद्यार्थी कल का देश का प्रतिष्ठित नागरिक है। आने वाला विद्यार्थी मेरे देश को रक्षा करने वाला विद्यार्थी है। आने वाला विद्यार्थी एक ऐसा राजनेता होने वाला विद्यार्थी है। आने वाला विद्यार्थी भारत माता की सेवा करने वाला विद्यार्थी है। इसीलिए संस्कार सुंदर होना चाहिए, संस्कार अच्छा होना चाहिए। और संस्कार जिसके पास है, जो संस्कारी है, माता पिता की सेवा करता है, माता पिता को आदर देता है, टीचरों को इक्वल टू गॉड देता है, ऐसे बेटे को, ऐसे बेटी को भगवान कभी भी कम नहीं करता है।